ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿ ಜಿಮಖಾನಾ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಒಂದರಿಂದ ಮೂರನೇ ತರಗತಿವರೆಗೆ ಕಲಿತ ಅಥರ್ವ್ ಶೆಟ್ಟಿ ಈಗ ಕಿರಿಯ ವಯಸ್ಸಿನಲ್ಲಿ ಭಾರತೀಯ ಸೇನೆಯಲ್ಲಿ ನೇಮಕಗೊಂಡ ಅಥರ್ವ್ ಶೆಟ್ಟಿಗೆ ರವಿ ಕರಾಳೆ ಹಾಗೂ ಶಾಲೆಯ ಆಡಳಿತ ಮಂಡಳಿಯ ವತಿಯಿಂದ ಸತ್ಕಾರ, ಸನ್ಮಾನ, ಅದ್ದೂರಿ ಸ್ವಾಗತ. ಹುಕ್ಕೇರಿಯ ಜಿಮಖಾನಾ ಶಾಲೆಯ ಆವರಣದಲ್ಲಿ ನಡೆದ ಈ ಕಾರ್ಯಕ್ರಮ ಆಡಳಿತ ಮಂಡಳ ಸದಸ್ಯರು, ಗಣ್ಯರು ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅಥರ್ವ್ ಶೆಟ್ಟಿ, ಶಿಕ್ಷಣದ ಮೂಲಕ ಸಾಧನೆ ಮಾಡಲು ಶಿಕ್ಷಕರ, ಪಾಲಕರ ಮಾರ್ಗದರ್ಶನ ಮತ್ತು ವಿದ್ಯಾರ್ಥಿಯ ಕಠಿಣ ಶ್ರಮ ಮತ್ತು ಸಮರ್ಪಣಾ ಭಾವ ಬೇಕು ಎಂದು ಇಪ್ಪತ್ತೆರಡನೇ ವಯಸ್ಸಿನಲ್ಲಿಯೇ ಲೆಫ್ಟಿನೆಂಟ್ ಹುದ್ದೆ ಅಲಂಕರಿಸಿದ ಅಥರ್ವ್ ಶೆಟ್ಟಿ ಅಭಿಮತ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜಿಮ್ಖಾನಾ ಆಂಗ್ಲ ಮಾಧ್ಯಮ ಶಾಲೆಯ ಆಡಳಿತ ಮಂಡಳಿಯ ರವಿ ಕರಾಳೆ, ಗುರು ಪಾಟೀಲ್, ಸೀಮಾ ಶೆಟ್ಟಿ ಸೇರಿದಂತೆ ಎಲ್ಲಾ ನಿರ್ದೇಶಕರು, ಶಿಕ್ಷಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಅದಾದ್ಮೇಲೆ there is time after that, there is time before that. ಆದ್ರೆ when you are committed to a goal, ಅದು ಯಾವ ಗೋಲ್ ಇರ್ಬೋದು, ಪರ್ಸನಲ್ ಗೋಲ್ ಇರ್ಬೋದು, ಪ್ರೊಫೆಷನಲ್ ಗೋಲ್ ಇರ್ಬೋದು, ಅಕಾಡೆಮಿಕ್ ಗೋಲ್ ಇರ್ಬೋದು, ನೀವು ಒಂದ್ಸಲ ಕಮಿಟ್ ಆದ್ರೆ ನೀವು ಎಲ್ಲಾ ಬಿಟ್ಟು ಅದು ಒಂದೇ ನಿಮಗ್ ಫೋಕಸ್ ಇರ್ಬೇಕು. ಈಗ ಹೆಂಗ್ ಕುದ್ರಿ ಕಣ್ಣು ಕಟ್ತಾರಲ್ಲ, ಸೈಡ್ ಕಾಣ್ಬಾರ್ದು, ಮುಂದ್ ಅದಕ್ಕೆ ಒಂದೇ ಆಬ್ಜೆಕ್ಟಿವ್ ನಾವು ಮುಂದೆ ಹೋಗ್ಬೇಕು, ಆಮೇಲೆ ಜೋರು ಓಡ್ಬೇಕು ಅಷ್ಟ. ಆಜು ಬಾಜುಗೆ ಏನು ಕಾಣಂಗಿಲ್ಲ ನಿಮಗ್. ಫಂಕ್ಷನ್ಸ್ ಆಗ್ಲಿ, ರಿಲೇಟಿವ್ಸ್ ಆಗ್ಲಿ, ಫ್ಯಾಮಿಲಿಗೆ ಎಲ್ಲ ಒಂದ್ ಬಹಳ ಅನ್ನತ್ತಿಲ್ಲ, ಒಂದ್ ತಿಂಗಳು ಎರಡ್ ತಿಂಗಳು ಅಷ್ಟ ಮರ್ತ್ ಬಿಡ್ರಿ. ಆಮೇಲೆ ನೀವು ಒಂದ್ಸಲ ಏನೋ ಚಲೋ ಮಾಡ್ರ ಅವರೇ ನಿಮ್ಗೆಲ್ಲ ಕರ್ ಕರ್ಯಾಕ್ ಬರ್ತಾರೆ, ನಮ್ಮ ಮನಿಗ್ ಬಾ, ಇಲ್ಲಿ ಬಾ, ಅಲ್ಲಿ ಬಾ ಅಂತ ಅವರೇ ಕರ್ಯಾಕ್ ಬರ್ತಾರೆ. ಇಲ್ಲಾಂದ್ರೆ ನೀವ ಎಲ್ಲಾ ಕಡೆ ಹೋಗಿ ಮು- ಮುಖ ಮುಚ್ಕೋದಾಗ್ತದೆ. Your goal should not be restricted. ಈ ಬೋರ್ಡ್ ಎಕ್ಸಾಮ್ಸ್ ಎಲ್ಲ ಎಲ್ಲಾರು ಮಾಡ್ತಾರೆ, ನೀವು ಮಾಡತ್ತೀರಿ, ನಿಮ್ ಜೊತೆ ನಾಲ್ಕೈದು ಲಕ್ಷ ಕರ್ನಾಟಕ ಹುಡುಗ ಎಲ್ಲಾರು ಮಾಡತ್ತಾರ. You should always dream for extra. ಈಗ ಡ್ರೀಮ್ ಅಂದ್ರೆ ನೀವು ಅಚೀವ್ ಆಗತ್ತೀರಿ ಅಂತ ನಾ ಹೇಳಂಗಿಲ್ಲ. The process, ನೀವು ಪ್ರೊಸೆಸ್ ದಾಗ ಏನ್ ಕಲಿತೀರಿ ಒಂದ್ ಇನ್ನ ನೀವು ಗೊ- ನಾ ಇದು ಇದಂತೂ ನಾ ಹೇಳ್ಬೋದು, ಈಗ ನನ್ ಈ ಕಮಿಷನ್ ಆದ I I got commission as lieutenant. ಆದ್ರೆ ಗೋಲ್ ರೀಚ್ ಆದ್ಮೇಲೆ ನಿಮ್ಗೆ ಅಷ್ಟು ಖುಷಿ ಸಿಗಂಗಿಲ್ಲ. The process, ನೀವ್ ಏನ್ ಟ್ರೈನಿಂಗ್ ಮಾಡ್ತೀರಿ ತ್ರೀ ಇಯರ್ಸ್ ಫೋರ್ ಇಯರ್ಸ್, ನಿಮ್ ಕೋರ್ಸ್ಮೇಟ್ಸ್ ಇರ್ತಾರ, the hardships you go with them. ಈಗ ನಿಮಗೆ you can only see the good part. ಅದ ಟ್ರೈನಿಂಗ್ ಅಲ್ಲಿ ಆ, ಮೂರ್ ಮೂರ್ ಎಪ್ಪತ್ತೆರಡು ತಾಸ್ ಮಟ ನಾವು ಮುಕ್ಕೊಂಡಿರಂಗಿಲ್ಲ, ಹಂಗ ನಿಂತಿದ್ ಮುಕ್ಕೋತೀವಿ, ಹೊಡ್ಕೋತ ಹೊಡ್ಕೋತ ಮುಕ್ಕೋತಾರ. ಆಲ್ಸೋ There are camps ಎಲ್ಲಿ ನೀವು ಅರವತ್ ಅರವತ್ ಎಪ್ಪತ್ ಎಪ್ಪತ್ ಕಿಲೋಮೀಟರ್ ನೀವು ಇಪ್ಪತ್ ಕಿಲೋ ಮತ್ತು ಒಂದ್ ಐದ್ ಕಿಲೋ ರೈಫಲ್ ತಗೊಂಡ್ ನೀವು ಜಂಗಲ್ದಾಗ ಓಡ್ಕೋತಿರ್ಬೇಕಾಗ್ತದೆ. When you give all your hopes, ನಿಮ್ದೆಲ್ಲಾ physical ನೀವು ಟೈರ್ ಆಗಿರಿ, mentally you are drained. Tenth ಅಲ್ಲಿ ಎನ್ ಟಿ ಸಿ ನಾನು ಎರಡು ವರ್ಷ ಪ್ರಿಪೇರ್ ಮಾಡಿನ, ಅದು ನಾ ಒಂದ್ ಎರಡು ಮಾರ್ಕ್ಸ್ ಫೇಲ್ ಆದ್ನಿ. ಆಮೇಲೆ ಇಂಥವ್ ಎಷ್ಟೊಂದು ಎಕ್ಸಾಮ್ ನಾ ಫೇಲ್ ಆಗಿನಿ and finally I succeeded in this exam. And had had not failed in those exams, ನಾನು ಅಥವಾ ಫೇಲ್ ಆಗ್ ನಂಗೆ ಅಲ್ಲಿಂದ ಕಲಿತಿರ್ಕಿಲ್ಲ ಅಂದ್ರೆ ಈ ಎಕ್ಸಾಮ್ ನಂಗೆ ಪಾಸ್ ಆಗಕ್ಕೆ ಏನ್ ಸಾಧ್ಯ ಆಗ್ತಾ ಇರ್ಲಿಲ್ಲ. ಅದಕ್ಕೆ ಎಂದೂ don't think of the result. Result ನಾನು ನಿಮ್ಗೆ ಖರೆ ಹೇಳ್ತೀನಿ, ನೀವು ಒಂದ್ಸಲ ರಿಸಲ್ಟ್ ಸಿಕ್ಕಿದ ಮೇಲೆ ನಿಮ್ಗೆ ಅಷ್ಟು ಖುಷಿ ಆಗಂಗಿಲ್ಲ. The process is all that matters. Process ಒಳಗೆ ನೀವು ಏನ್ ಕಲ್ತ್ರಿ, ಯಾರ ಜೊತೆ ಎಷ್ಟು ನಿಮ್ಮ ಕೆಟ್ಟ ಟೈಮ್ದಾಗ ನಿಮ್ ಜೊತೆ ಯಾರಿದ್ರು, ಚಲೋದಾಗ ಯಾರಿದ್ರು, this is all that will make difference at the end. ಆಮೇಲೆ ಆ, ನೀವು ಸಣ್ಣ ಹುಡುಗರು ಇನ್ನ ನಿಮ್ ಕಡೆ ಭಾಳ ಟೈಮ್ ಐತಿ, ಎಲ್ಲಾ ಚಲೋ ಟೈಮ್ ಸ್ಪೆಂಡ್ ಮಾಡ್ರಿ, ಆಟ ಆಡ್ರಿ. ಆ.